ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಪಿಂಡಸ್ಥಲ, ಅದರಲ್ಲಿ ಮಹಾದೇವಿ ಅಕ್ಕನ ವಚನವನ್ನು ನೋಡ್ತಾ ಇದ್ವಿ. ಬಹಳ ಅದ್ಭುತವಾದ ವಚನ. ಎಲ್ಲರೂ ಪಿಂಡಸ್ಥಲದ ಬಗ್ಗೆ ಅಂದ್ರೆ ಬಹಳಷ್ಟು ಜನ ಶರಣರು ಸ್ಥಳ ಕಟ್ಟಿನ ರೀತಿಯಲ್ಲಿ ವಚನಗಳನ್ನು ಬರೆದಿದ್ದಾರೆ. ಅದರಲ್ಲಿ ಮಹಾದೇವಿ ಅಕ್ಕನ ವಚನ ಪರಿಪೂರ್ಣವಾದದ್ದು. ಮಹಾದೇವಿ ಅಕ್ಕನವರ ವಚನಗಳಿಗೆ ಬಹಳ ವಿಶೇಷವಾದ ಸ್ಥಾನ ಕೊಟ್ಟಿದ್ರು ಶರಣ. ಮಹಾದೇವಿ ಅಕ್ಕ ಅನುಭವ ಮಂಟಪದ ಪ್ರೀತಿಯ ಮಗಳು, ಬಸವಣ್ಣನವರ ಮಾನಸ ಪುತ್ರಿ, ಎನ್ನ ಹೆತ್ತ ತಾಯಿ ಅಂತ ಹೇಳಿ ವರ್ಣಿಸ್ತಾರೆ ಬಸವಣ್ಣ. ಬೇರೆ ಬೇರೆಯವರು ಮಹಾದೇವಿ ಅಕ್ಕನ ಬಗ್ಗೆ ತುಂಬಾ ಚೆನ್ನಾಗಿ ಮಾತನಾಡಿದ್ದಾರೆ. ಅವರ ಬದುಕು ಹಾಗೆ ಇತ್ತು, ಅತ್ಯಂತ ಪರಿಶುದ್ಧವಾದ ಮತ್ತು ಅತ್ಯಂತ ಕಠಿಣವಾದ ಬದುಕು ಮಹಾದೇವಿ ಅಕ್ಕ. ಶರಣರಲ್ಲೆಲ್ಲ, ಶರಣ ಶರಣೆಯರಲ್ಲೆಲ್ಲ ಅತ್ಯಂತ ಕಠಿಣವಾದ ಬದುಕು. ಕಲ್ಯಾಣದಿಂದ ಮೊದಲು ಉಡುತಡಿಯಿಂದ ಕಲ್ಯಾಣ, ಆ ಪ್ರಯಾಣ ಏನಿದೆ ಅದು ಧರ್ಮದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂತಹದ್ದು. ಬಹಳ ಜನ ಅದರ ಕಡೆ ಗಮನ ಕೊಟ್ಟಿಲ್ಲ, ಕೊಡಬೇಕು. ತರಂಗಿಣಿಯಲ್ಲಿ ಒಂದು 3, 4 ಅಥವಾ 5 ಅಧ್ಯಾಯಗಳಲ್ಲಿ ಅದನ್ನು ತುಂಬಾ ಚೆನ್ನಾಗಿ ಚಿತ್ರಿಸಿದ್ದಾರೆ. ಅಂತಹ ಮಹಾದೇವಿ ಅಕ್ಕ ಪಿಂಡಸ್ಥಲವನ್ನು ಕುರಿತಾಗಿ ಹೇಳಿದ ಪ್ರಸಿದ್ಧವಾದ ವಚನ. ಅದರಲ್ಲಿ 2 ವಾಕ್ಯಗಳನ್ನು ನಾವು ನೋಡಿದ್ದೀವಿ. ನೆಲದ ಮರೆಯ ನಿಧಾನದಂತೆ, ನೆಲದಲ್ಲಿ ಹೇಗೆ ಸಂಪತ್ತು ಅಡಗಿದೆಯೋ ಹಾಗೆ ಜಡವಾದ ದೇಹದಲ್ಲಿ ಆತ್ಮ ಸಂಪತ್ತು ಅಡಗಿದೆ. ಫಲದ ಮರೆಯ ರುಚಿಯಂತೆ, ಕಹಿಯ ಹಿಂದೆ ಸಿಹಿ, ಪರಿಮಳವೇ ಇಲ್ಲದ ಹಿಂದೆ ಪರಿಮಳ.
ಹುಳಿಯ ಹಿಂದೆ ಸಿಹಿ, ಕಹಿ ಹುಳಿ ಹಿಂದೆ ಅಥವಾ ಆಳದಲ್ಲಿ ಸಿಹಿ ಅಡಗಿದೆ, ಗೊತ್ತು ನಿಮಗೆಲ್ಲ. ಸೀಬೆ ಹಣ್ಣಿನ ಕಾಯಿ, ಸೀಬೆ ಹಣ್ಣು ಆಗಕ್ ಮುಂಚೆ ಕೆಟ್ಟ ಕಹಿ ಗಟ್ಟಿ ಜಡ ಎಷ್ಟು ಗಟ್ಟಿ ಇರ್ತದಂದ್ರೆ ಹಲ್ಲು ಪೆಟ್ಟಾಗತ್ತೆ ಅದನ್ನು ಅಗದ್ರೆ. ಅದೇ ಸೀಬೆ ಅಥವಾ ಪೇರಲ ಅಂತೀರಿ ನೀವು, ಅದು ಹಣ್ಣಾದ್ಮೇಲೆ ಎಂಥ ರುಚಿ ಅದು. ಹಾಗೆ ಮಾವಿನ ಹಣ್ಣು ಅಷ್ಟೇ, ಕಹಿ ಇದ್ದಾಗ, ಕಾಯಿ ಇದ್ದಾಗ ಎಂಥ ಹುಳಿ, ಅದೇ ಹಣ್ಣಾದ್ಮೇಲೆ ಎಂತಹ ಸಿಹಿ. ಹಾಗೆ ಪ್ರತಿಯೊಬ್ಬರ ಮನಸ್ಸು ಅಷ್ಟೇ, ಸಂಕುಚಿತವಾಗಿದ್ದಾಗ, ಚಿಕ್ಕವರಿದ್ದಾಗ, ಚಿಕ್ಕದಾಗಿ ಯೋಚನೆ ಮಾಡಿದಾಗ, ಆಳವಿಲ್ಲದ ನಡೆನುಡಿಗಳು, ಆಳವಿಲ್ಲದ ಮಾತುಗಳನ್ನು ಆಡಿದಾಗ ಅವು ಜಗಳಕ್ಕೆ ಕಾರಣ ಆಗಬಹುದು, ದ್ವೇಷಕ್ಕೆ ಕಾರಣ ಆಗಬಹುದು, ಕಡೆಗೆ ಕೊಲೆಗೆ ಕಾರಣ ಆಗಬಹುದು. ಅದೇ ವಿಶಾಲವಾದ ಮನಸ್ಸು ಹಣ್ಣಾದ ಮೇಲೆ ಆ ಮನಸ್ಸಿನಿಂದ ಹೊರಡುವ ಮಾತುಗಳು, ಕೃತಿಗಳು ಎಷ್ಟು ಮಧುರ, ಎಂತಹ ಮಧುರ. ಹಾಗೆ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಅಷ್ಟೆ. ಶಿಕ್ಷಣ ಅಂದ್ರೆ ಏನು? ಕಾಯಿಯನ್ನು ಹಣ್ಣು ಮಾಡುವುದು ಶಿಕ್ಷಣ, ಜಡವನ್ನ ಚೈತನ್ಯಗೊಳಿಸುವುದು ಶಿಕ್ಷಣ. ಮುಂದೆ ಇನ್ನೊಂದು ಮಾತನ್ನ ಬಹಳ ಚೆನ್ನಾಗಿ ಹೇಳ್ತಾರೆ. ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ. ಇದು ನಿಮಗೆಲ್ಲ ಉದಾಹರಣೆ ಗೊತ್ತಿದೆ, ದೃಷ್ಟಾಂತ ಗೊತ್ತಿದೆ. ಶಿಲೆ ಅಂದ್ರೆ ಕಲ್ಲು, ಕಲ್ಲಿನಲ್ಲಿ ಚಿನ್ನ ಅಡಗಿದೆ, ಗಣಿಯಲ್ಲಿ ಚಿನ್ನ ಅಡಗಿದೆ, ಕಲ್ಲು ಗಣಿಯಲ್ಲಿ ಚಿನ್ನ ಅಡಗಿದೆ. ಆದ್ರೆ ಇಷ್ಟೇ, ಆ ಕಲ್ಲನ್ನು ಕುಟ್ಟಿ ಹಿಟ್ಟು ಮಾಡಿ ಸೋಸಿ ಬಂಗಾರವನ್ನು ತೆಗಿಬೇಕಾಗ್ತದೆ. ಹಾಗೆ ಎಂಥ ದುರ್ಗುಣಿ ಇದ್ದಾನೆ ಅಂದ್ರೂ ಭವಿಷ್ಯದಲ್ಲಿ ಅವನಲ್ಲಿ ಸದ್ಗುಣದ ಚಿನ್ನ ಅಡಗಿದೆ. ಅವನ ಅಂತರಾಳದಲ್ಲಿಯೂ ಕೂಡ ಚಿನ್ನ ಅಡಗಿದೆ, ಸದ್ಗುಣದ ಚಿನ್ನ ಅಡಗಿದೆ, ಸದ್ಗುಣದ ಚಿನ್ನ ಅಡಗಿದೆ. ಆದರೆ ಸಂಸ್ಕಾರ ಬೇಕು, ಕುಟ್ಟಬೇಕು. ಅದಕ್ಕೆ ನನಗೆ ಆಶ್ಚರ್ಯ ಆಗ್ತದೆ, ನಮ್ಮ ಕುಲಪತಿಗಳು ಈಗಾಗಲೇ ನಾನು ಹೇಳಿದ್ದೀನಿ, NEP new education policy 2020 2020 ಏನಿದೆಯಲ್ಲ, ಅದರ ಡ್ರಾಫ್ಟಿಂಗ್ ಕಮಿಟಿ ಮೆಂಬರ್ ಇವರು.
ನನಗೆ ಆಶ್ಚರ್ಯ ಮತ್ತು ವಿಚಿತ್ರ ಅನ್ಸೋದೇನು ಅಂದ್ರೆ, ಇವರು ಗಮನಿಸಬೇಕು, ಜೊತೆಗೆ ಅದರ ಬಗ್ಗೆ ಚಿಂತನೆ ಮಾಡಿ ಅವರ ವಲಯದಲ್ಲಿ ಚರ್ಚೆ ಮಾಡಬಹುದು. ಚಿಕ್ಕ ಮಕ್ಕಳಿದ್ದಾಗ ದಂಡಿಸಬಾರದು ಅನ್ನುವಂಥದ್ದು ಪ್ರವೃತ್ತಿ ಬಂದಿದೆ. ಇದು ಪಾಶ್ಚಿಮಾತ್ಯ ದೇಶದಿಂದ ಬಂದಂತಹದ್ದು. ಜಪಾನ್ನಲ್ಲೂ ದಂಡಿಸಲ್ಲ, ಆದರೆ ಅಲ್ಲಿ ದಂಡನೆಗೆ ಬೇರೆ ಬೇರೆ ಕ್ರಮವನ್ನು ಕಂಡುಕೊಂಡಿದ್ದಾನೆ. ಅದಕ್ಕೆ ಜಪಾನಿನಲ್ಲಿ ಮಕ್ಕಳ ಸಮಸ್ಯೆ ಇಲ್ಲ. ಅಂದ್ರೆ ಮಕ್ಕಳು ಕ್ರೂರಿಗಳಾಗೋದು, ಮಕ್ಕಳು ಅಪರಾಧಿಗಳಾಗೋದು, ಮಕ್ಕಳು ಮೋಸಗಾರರಾಗಂತಹದ್ದು, ಮಕ್ಕಳು ಅತ್ಯಾಚಾರಿಗಳಾಗುವ ಘಟನೆ ತುಂಬಾ ಕಡಿಮೆ, ಅಂದ್ರೆ ಇಲ್ವೇ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಕಡಿಮೆ ಜಪಾನ್ನಲ್ಲಿ. ಅದೇ ಬೇರೆ ಎಲ್ಲಾ ದೇಶದಲ್ಲೂ ಕೂಡ ಅದು ಆಗ್ತಾ ಇದೆ. ಅದರಲ್ಲೂ ಅಮೆರಿಕಾದಲ್ಲಿ ತುಂಬಾ ದೊಡ್ಡ ಸಮಸ್ಯೆ ಆಗಿದೆ. ಯಾಕೆ ಅಂದ್ರೆ ಮಕ್ಕಳಿಗೆ ದಂಡಿಸಬಾರ್ದು, ಹೊಡಿಬಾರ್ದು. ಈಗಂತೂ ಶಿಕ್ಷಣದಲ್ಲಿ ಎಷ್ಟಿದೆಯಂತೆ, ಮಾಸ್ತರ್ಗಳು ಒದ್ದಾಡ್ತಿರ್ತಾರೆ, ಕೆಟ್ಟ ಕಣ್ಣಲ್ಲಿ ನೋಡಂಗಿಲ್ಲ ಅವ್ರು, ಅಂದ್ರೆ ಸಿಟ್ಟಿನಿಂದ ನೋಡಂಗೂ ಇಲ್ಲ, ಅದು ಅಪರಾಧ. ಆವಾಗ ನೀವು ಮಕ್ಕಳನ್ನು ಹೇಗೆ ತಿದ್ದುತ್ತೀರಾ? ಮತ್ತೆ ಎಲ್ಲಾ ಮಕ್ಕಳಿಗೂ ಒಂದೇ ನಿಯಮ ಅಲ್ಲ. ಮಕ್ಕಳಲ್ಲಿ ಅನೇಕ ಪ್ರಕಾರದ ಮಕ್ಕಳುಗಳಿದ್ದಾವೆ. ಅಂದ್ರೆ ಒಬ್ಬ 99% ಮಾಡುವ ಮಗು ಇದೆ, ಅದರಲ್ಲಿ 19% ಮಾಡೋಕ್ಕೂ ಆಗ್ಲಾರ್ದಂತಹ ಮಗು ಇದೆ. ಕೆಲವು ಸಾರಿ 19% ಮಗುನ ಕಾಲೋಚಿತವಾಗಿ ದಂಡಿಸೋದ್ರ ಮೂಲಕ ಕಡೆ ಪಕ್ಷ 40%ಗಾದ್ರೂ 50%ಗಾದ್ರೂ ತರಬಹುದು. ನನ್ನ ಸ್ವಾನುಭವನೇ ಇದೆ. ನಾನು ಚಿಕ್ಕವನಿದ್ದಾಗ 1ನೇ ಕ್ಲಾಸಲ್ಲಿ ತಕ್ಷಣ ಬ್ರೈಲ್ ಬರಲಿಲ್ಲ ನನಗೆ, ಬೇರೆಯವ್ರಿಗೆಲ್ಲ ಬಂತು. 4-5 ಜನ ಮುಂದಿದ್ರು ನನಗಿಂತ ಆವಾಗ, ಅವ್ರು ಬೇಗ ಬೇಗ ಕಲಿತ್ರು. ಆದ್ರೆ ನನಗೊಂದು 4-5 ತಿಂಗಳು ಹಿಡಿತು ಬ್ರೈಲ್ ಅಕ್ಷರಗಳು. ಮೊದಲು ಗೋಲಿ ಇಟ್ಟು, ಅದು ಗುಂಡ ಅಂತಿರಲ್ಲ ನೀವು, ಅದನ್ನ ಇಟ್ಟು ಕಲಿಸ್ತಾರೆ ನಮ್ಮಲ್ಲಿ. ಆಮೇಲೆ ಪೇಪರ್ನಲ್ಲಿ ಬರೆದು, ತಗಡಲ್ಲಿ ಬರೆದು ಅಕ್ಷರವನ್ನ ಚುಕ್ಕೆಗಳನ್ನು ಮೂಡಿಸಿ ನಮಗೆ ಕಲಿಸ್ತಾರೆ. ಬ್ರೈಲ್ ಬೆರಳನ್ನ ಅದ್ರ ಮೇಲೆ ಆಡಿಸಿ, ಬೆರಳೇ ನಮಗೆ ಕಣ್ಣು. ನನಗೆ ತಡವಾಗಿ ಬಂತು. ಒಬ್ರು ನಾಗರಾಜರಾವ್ ಅಂತ ಹೇಳಿ ನನಗೆ ಹೊಡಿತಿದ್ರು ಬಹಳ. ಕಡೆಗೆ ನಿಜವಾಗಿ ನನಗೆ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದ ಅವರೇನೆ. ಯಾರು ಹೊಡೆದ್ರು, ಯಾರು ಸಿಟ್ಟು ಮಾಡ್ತಿದ್ರು, ಅವ್ರು ನನಗೆ ತುಂಬಾ ಅಚ್ಚುಮೆಚ್ಚಿನ ಶಿಕ್ಷಕರಾದ್ರು. ಅವ್ರಿಗೆ ನಾನು ಅಚ್ಚುಮೆಚ್ಚಿನ ಶಿಷ್ಯನೂ ಆದೆ. 3ನೇ ಕ್ಲಾಸಿಂದ 2ನೇ ಕ್ಲಾಸಲ್ಲೇ ಸುಧಾರಣೆ, 1ನೇ ಕ್ಲಾಸಲ್ಲೇ ಸುಧಾರಣೆ ಆದೆ 6 ತಿಂಗಳ ನಂತರ.
ಆದ್ರೆ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಆಗಲಿಲ್ಲ. ಎರಡನೇ ಕ್ಲಾಸಲ್ಲಿ ಬದಲಾವಣೆ ಆದೆ. ಮೂರನೇ ಕ್ಲಾಸಿಂದ ಪ್ರಾಯಶಃ ಕ್ಲಾಸಿಗೆ ಫಸ್ಟ್ ಬರಕ್ ಶುರುವಾದೆ. ಹಾಗೆ ಅಂದ್ರೆ ನನ್ನನ್ನು ಒಂದು ಪಕ್ಷ ದಂಡಿಸದೆ ಹೋಗಿದ್ರೆ ನನ್ನ ಮನಸ್ಸು ಬೇರೆ ಕಡೆಗೆ ಹರಿದು ಬಿಡ್ತಿತ್ತ ಗೊತ್ತಿಲ್ಲ, ಅದೇನಾಗ್ತಿತ್ತು. ಆದ್ರೆ ದಂಡನೆ ಬೇಕು ಅಂತಕ್ಕಂಥದ್ದು ನನ್ನ ಅನುಭವ. ಆಮೇಲೆ ಇನ್ನೂ ಒಂದು ವಿಚಾರವನ್ನ ನೀವೆಲ್ಲ ಮಾಡ್ಬೇಕು. ಇದೇ ಸಂದರ್ಭದಲ್ಲಿ ಹೇಳ್ಬಿಡ್ತೀನಿ, ಕ್ಲಾಸಲ್ಲಿ ಇದನ್ನು ಹೇಳಿಲ್ಲ, ಕುಲಪತಿಗಳ ಜೊತೆ ನಾನು ಚರ್ಚೆ ಮಾಡಿಲ್ಲ. ಬಾಲಾಪರಾಧಿಗಳಿಗೆ ಶಿಕ್ಷಣೆ ಇಲ್ಲ ಇವಾಗ ನಮ್ಮ ದೇಶದಲ್ಲಿ. ಅವ್ರನ್ನ ಪರಿವರ್ತನೆ ಮಾಡೋದು ಅಂತ ಹೇಳ್ಬಿಟ್ಟು ರಿಮ್ಯಾಂಡ್ ಹೋಮ್ಗಳು, ಅದು ರಿಮ್ಯಾಂಡ್ ಹೋಮ್ ಅನ್ನೋದು ಹೆಸರು ಬದಲಾಯಿಸಿದ್ದಾರೆ. ಮೊದಲು ರಿಮ್ಯಾಂಡ್ ಹೋಮ್ ಅಂತಿತ್ತು ನಾವು ಚಿಕ್ಕವರಿದ್ದಾಗ, ಈಗ ಅದು ಹೆಸರು ಬದಲಾಯಿಸಿದ್ದಾರೆ ಅಂತ ಕಾಣುತ್ತೆ, ನಮ್ಗೆ ಗೊತ್ತಿಲ್ಲ. ಇವಾಗ ಸುಧಾರಣಾ ಕೇಂದ್ರಗಳು ಅಂತಾನೆ ಏನು ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಅಂತ ಮಾಡಿರ್ಬೋದು. ನಿರ್ಭಯ ಪ್ರಕರಣದಲ್ಲಿ ನಿಮ್ಗೆಲ್ಲ ಗಮನಕ್ಕಿದೆ, ಅದು ನೆನಪಿದೆ. 6 ಜನ ಅಪರಾಧಿಗಳಲ್ಲಿ ಒಬ್ಬ ಬಾಲಾಪರಾಧಿ ಇದ್ದ. ಮತ್ತೆ ನಿರ್ಭಯಾಳಿಗೆ ಹೆಚ್ಚು ತೊಂದರೆ ಕೊಟ್ಟಿದ್ದು ಅವನೇನೆ. ಅವನು ಕುಡಿದಿದ್ದ, ಎಲ್ಲರ ಹಾಗೆ ಅವನು ಕುಡಿದಿದ್ದ. ಆ ಕಬ್ಬಿಣದ ಒಂದು ವಸ್ತುವನ್ನ ಯೋನಿಯ ಒಳಗಡೆ ಹಾಕಿ ಆ ಕರಳ ನೀಚೆಗೆ ತೆಗೆದವನು ಅವನೇನೆ. ಆದ್ರೆ ಬಾಕಿಯವರಿಗೆಲ್ಲ ಗಲ್ಲು ಶಿಕ್ಷೆ ಆಯ್ತು. ಅದರಲ್ಲೊಬ್ಬ ಆತ್ಮಹತ್ಯೆ ಮಾಡಿಕೊಂಡ, ಇನ್ನೊಬ್ಬನಿಗೆ ಆ ಬಾಲಾಪರಾಧಿಗೆ ಶಿಕ್ಷೆನೇ ಆಗ್ಲಿಲ್ಲ. ಅದು ಏನು ಒಂದು 6 ತಿಂಗಳ, 8 ತಿಂಗಳು ಅಥವಾ 1 ವರ್ಷ ಇತ್ತು ಅಷ್ಟೇ. ಅಂದ್ರೆ 18 ವರ್ಷಕ್ಕೆ ಅವನು ಯುವಕ ಅಂತ ಘೋಷಣೆ ಮಾಡ್ತಾರೆ. ಇವನು 17 ವರ್ಷದವನಿದ್ದ. ಆವಾಗ ನಾನೊಂದು ಲೇಖನ ಬರೆದಿದ್ದೆ ವಿಜಯವಾಣಿಯಲ್ಲಿ, ನೀವು ಮಕ್ಕಳಿಗೆ ಪುರಸ್ಕಾರ ಕೊಡ್ತೀರಾ, 6 ವರ್ಷದ ಮಗು ಯಾರನ್ನ ಉಳಿಸ್ತು ಅಂದ್ರೆ ಅದಕ್ಕೆ ಸನ್ಮಾನ ಮಾಡ್ತೀರಾ, ರಾಷ್ಟ್ರೀಯ ಮಟ್ಟದ ಪುರಸ್ಕಾರ ಕೊಡ್ತೀರಾ. 10 ವರ್ಷದೊಂದು ಮಗು ಏನೋ ಆಕ್ಸಿಡೆಂಟ್ ನಲ್ಲಿ 4-6 ಜನರನ್ನು ಪಾರ್ ಮಾಡ್ತು, ನೀರಲ್ಲಿ ಮುಳುಗೋವನ್ನ ಮಗುನ್ ಪಾರ್ ಮಾಡ್ತು, ಅದಕ್ಕೆ ಪುರಸ್ಕಾರ ಕೊಡ್ತೀರಾ 10 ವರ್ಷದ ಬಾಲಕನಿಗೆ, 15 ವರ್ಷದ ಬಾಲಕನಿಗೆ ಕೊಡ್ತೀರಾ. ಪುರಸ್ಕಾರ ಕೊಟ್ಟ ಮೇಲೆ ಅದಕ್ಕೆ ವಿರುದ್ಧವಾದ ಮಾಡಿದ್ದ ಶಿಕ್ಷೆನೂ ಕೊಡ್ಬೇಕಲ್ಲ, ಯಾಕೆ ಕೊಡ್ತಾ ಇಲ್ಲ? ಶಿಕ್ಷೆಗೆ ಬಾಲ್ಯ ಯೌವನ ಮುಪ್ಪನ್ನು ಭೇದ ಇರಲ್ಲ. ಆ ಅಪರಾಧಕ್ಕೆ ಬಾಲ್ಯ ಯೌವನ ಮುಪ್ಪು ಅನ್ನೋದಿರಲ್ಲ. ಅದು ಅವಿವೇಕತನದಿಂದ ಮತ್ತು ಕುಡಿತದ ಅಮಲಿನಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಮುಂದೆ ನೀವು ಅವಕಾಶ ಮಾಡದೆ ಹೋದ್ರೆ ಮತ್ತೆ ಅದರಿಂದ ಬಹಳ ದೊಡ್ಡ ನುಕ್ಸಾನನ್ನು ನೀವು ಅನುಭವಿಸ್ಬೇಕಾಗತ್ತೆ. ದೇಶ ಬಹಳ ದೊಡ್ಡ ಬೆಲೆ ತೆರಬೇಕಾಗತ್ತೆ ಅದಕ್ಕೆ. ಈಗಾಗಲೇ ಆಗ್ತಾ ಇದೆ ಅದು. ಸಣ್ಣ ಸಣ್ಣ ಮಕ್ಕಳು, ಮೊನ್ನೆ ಇಲ್ಲೇ ನಮ್ಮ ಮನಗುಂಡಿನಲ್ಲೇ ಒಂದು ಹುಡುಗಿ, 9ನೇ ತರಗತಿ ಹುಡುಗಿ ಗರ್ಭಿಣಿ ಆಗ್ಬಿಟ್ಟಿದ್ದಾಳೆ. ಇನ್ನು ಬಾಲ್ಯಾವಸ್ಥೆಯಲ್ಲಿದ್ದಾಳೆ. ಅದಕ್ಕೆ ಕಾರಣರು ಯಾರು? ನಿಜವಾಗಿ ಅವನು ಬಾಲಾಪರಾಧಿ ಆಗಿದ್ರು ಕೂಡ ಇಬ್ರಿಗೂ ಯಾವುದೋ ಒಂದು ರೂಪದಲ್ಲಿ ಶಿಕ್ಷೆ ಬೇಕಲ್ಲ. ಅವ್ರಿಗೆ, ಆ ಹೆಣ್ಮಗಳಿಗೆ ಅದಕ್ಕೆ ರಕ್ಷಣೆ, ಮುಂದೆ ಮಗುಗೆ ರಕ್ಷಣೆ ಕೊಡಿ, ತಪ್ಪಿಲ್ಲ, ಮಾನವೀಯತೆ. ಆದ್ರೆ ಕಾರಣನಾದಂತಹ ವ್ಯಕ್ತಿಗೆ ಅವನ್ ಬಾಲಾಪರಾಧಿ ಅಂತ ಬಿಟ್ಬಿಟ್ರೆ ಅವನಿಗೂ ಅದೇ ತರನೇ ಇದ್ರೆ ಅವ್ನ್ ಸುಧಾರಣೆ ಆಗಲ್ಲ. 18 ವರ್ಷ ಆದ್ಮೇಲೆ ಬದಲಾವಣೆ ಆಗಿದ್ರೆ ಅವಾಗ ಶಿಕ್ಷೆ ಕೊಡ್ತೀರಾ? ಈ ವಿಷಯದಲ್ಲಿ ಯೋಚನೆ ಮಾಡಲೇಬೇಕಾಗಿದೆ, ಚರ್ಚೆ ಮಾಡಬೇಕಾಗಿದೆ. ಪಾಶ್ಚಿಮಾತ್ಯರ ಕಾಪಿಯನ್ನು ಮಾಡ್ಲಾರ್ದೇನೆ ನಮ್ಮಲ್ಲಿ ಒಂದು ಮಾತಿತ್ತು, ದಂಡಂ ದಶಗುಣಂ ಭವೆ ಅಂತ ಹೇಳಿ. ಅಂದ್ರೆ ದಂಡ ದಶಗುಣಗಳನ್ನ ಬರ್ಸುತ್ತೆ, ಕ್ರಿಯೇಟ್ ಮಾಡುತ್ತೆ ಎನ್ನುವಂತಹ ಮಾತನ್ನ ಹೇಳ್ತಾರೆ. ಹಾಗೆ ಸದ್ಗುಣಗಳು ಬರ್ಬೇಕಾದ್ರೆ ತಾಯಿ ಮಕ್ಕಳಿಗೆ ಶಿಕ್ಷಿಸುವ ಹಾಗೆ, ತಂದೆ ಮಕ್ಕಳಿಗೆ ಶಿಕ್ಷಿಸುವ ಹಾಗೆ. ಈಗ ತಾಯಿ ತಂದೆಗಳು ಮಕ್ಕಳಿಗೆ ಶಿಕ್ಷೆ ಕೊಡ್ತಾ ಇಲ್ಲ. ಯಾಕೆಂದ್ರೆ ಅವ್ರು ತಯಾರು ಮಾಡುವಷ್ಟು ಗಟ್ಟಿಗರಲ್ಲ. ಹಿಂದೆ ಕೊಡ್ತಿದ್ರು. ನಮ್ಮ ತಂದೆ ನನಗೆ ಶಿಕ್ಷೆ ಕೊಡ್ಲಿಲ್ಲ, ಮಾತಿನಿಂದ ಅಷ್ಟೇ ಒಂದ್ಸಾರಿ ಎಚ್ಚರಿಕೆ ಕೊಟ್ರು. ನಮ್ಮ ತಾಯಿ ನನಗೆ ಹೊಡೆದಿದ್ ನೆನಪಿದೆ, ಆದ್ರೆ ನಮ್ಮ ತಂದೆ ಹೊಡೆದಿದ್ ನೆನಪಿಲ್ಲ. ಆದ್ರೂ ಅವ್ರ ಮಾತಿನಿಂದನೇ ತಿದ್ದುತ್ತಾ ಇದ್ರು, ಮತ್ತು ಬೈತಾನೂ ಇರ್ಲಿಲ್ಲ. ನನಗಂತೂ ಬೈದೂ ಇಲ್ಲ, ಅಷ್ಟು ಚೆನ್ನಾಗಿ ತಿದ್ದಿದ್ರು. ಅಂದ್ರೆ ನಾವಿಲ್ಲಿ ತಿಳ್ಕೋಬೇಕು, ಎಲ್ಲಾ ಮಕ್ಕಳಿಗೂ ಒಂದೇ ನಿಯಮ ಅಲ್ಲ. ಆದ್ರಿಂದ ಕೆಲವು ಅಪರಾಧಗಳಿಗೆ ಶಿಕ್ಷೆ ಬೇಕು, ಕಠಿಣವಾದ ಶಿಕ್ಷೆ ಬೇಕು. ಅಲ್ಲಿ ಬಾಲ್ಯ ಯೌವನ ಅಂತ ನೋಡುವ ಅಗತ್ಯ ಇಲ್ಲ ಅಂತ ಅನ್ಸುತ್ತೆ ನನಗೆ. ಆ ನಿಟ್ಟಿನಲ್ಲಿ ಶಿಕ್ಷಣ ತಜ್ಞರು, ರಾಜಕಾರಣಿಗಳು, ಚಿಂತಕರು ಎಲ್ಲರೂ ಆಲೋಚನೆ ಮಾಡಿ ಸತ್ಯಕ್ಕೆ ಸಮೀಪವಾದಂತಹ, ಭವಿಷ್ಯಕ್ಕೆ ಬೆಳಕನ್ನು ನೀಡುವಂತಹ ಕಾನೂನುಗಳನ್ನ ರೂಪಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ಅಂತ ಕೇಳ್ತಾ, ಅಂದ್ರೆ ಏನು ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ, ಇದನ್ನ ಹೇಳ್ತಾ ಇದ್ದೆ. ಶಿಲೆ ಅಂದ್ರೆ ಜಡ ಅಥವಾ ದುರ್ಗುಣ ಅಂತ ಇಟ್ಕೊಂಡ್ರೆ ದುರ್ಗುಣದ ಮರೆಯಲ್ಲಿ ಸದ್ಗುಣ ಬೆಳಕಿಗೆ ಬರ್ಬೇಕು. ಆಮೇಲೆ ತಿಲದ ಮರೆಯ ತೈಲದಂತೆ, ಅದನ್ನ ನಾಳಿನ ದಿವಸ ನೋಡೋಣ. ತಿಲದ ಮರೆಯ ತೈಲ, ತಿಲ ಎಳ್ಳು ಪ್ರೇಮದ ಸಂಕೇತ.
ಪ್ರೇಮದ ಸಂಕೇತ ತೈಲ ಅಂದ್ರೆ ತಿಲ. ಎಣ್ಣೆಯೂ ಅಷ್ಟೇ, ಎಣ್ಣೆಯು ಪ್ರೇಮದ ಸಂಕೇತ ಆಗಬಲ್ಲದು. ಯಾಕಂದ್ರೆ ನೀವು ಎಲ್ಲಾ ಸಾರಿಗೆ ಎಲ್ಲವನ್ನೂ ಹಾಕಿ ಒಗ್ಗರಣೆ ಕೊಡದೆ ಹೋದ್ರೆ ರುಚಿ ಆಗಲ್ಲ. ಒಗ್ಗರಣೆ ಕೊಡದಿದ್ರೆ ಕಂಪು ಬರೋದಿಲ್ಲ, ರುಚಿ ಬರೋದಿಲ್ಲ. ಅದಕ್ಕೆ ಜೀವನಕ್ಕೆ ರುಚಿ ಬೇಕಾದ್ರೆ, ಕಂಪು ಬೇಕಾದ್ರೆ ಪ್ರೇಮ ಬೇಕಾಗ್ತದೆ. ಅವ್ರು ಯಾರೇ ಇದ್ರೂ ಕೂಡ, ಸಾಧಕನೇ ಇರಲಿ ಅಥವಾ ಸಂಸಾರಿಯೇ ಇರಲಿ, ಯಾರೇ ಇದ್ರು, ಶ್ರೀಮಂತನೇ ಇರಲಿ ಬಡವನೇ ಇರಲಿ, ಅಥವಾ ವಿದ್ಯಾವಂತನೇ ಇರಲಿ ಅವಿದ್ಯಾವಂತನೇ ಇರಲಿ, ಯಾರ ಜೀವನದಲ್ಲಿ ಪ್ರೇಮದ ಸ್ನಿಗ್ಧತೆ ಇರುತ್ತೋ ಅದು ಅದ್ಭುತವಾದಂತಹದ್ದು. ಅದ್ರ ಬಗ್ಗೆ ನಾಳೆ ತಿಳ್ಕೊಳ್ಳೋಣ. ಸರ್ವರಿಗೂ ಶರಣು ಶರಣ.